Hi hello friends, welcome back to BGRS YouTube channel. ನಾನಿವತ್ತು ನಿಮಗೆ ಹೋಳಿಗೆ ಮಾಡೋದು ಹೇಗೆ, ಬೇಳೆ ಹೂರಣದ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ನಾನು 1.25 ಪಾವು ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊತೀನಿ. ತುಂಬ ನುಣ್ಣಗೆ ಬೇಯಿಸ್ಕೊಳ್ಳೋದೇನು ಬೇಡ, ಒಂದೆರಡು ವಿಷಿಲ್ಗೆ ಆಫ್ ಮಾಡಿಕೊಂಡ್ರೆ ಆಯಿತು. 1.25 ಪಾವಿಗೆ ನಾನು 1.25 ಪಾವಷ್ಟೇ ಬೆಲ್ಲ ಹಾಕ್ಕೊತೀನಿ. ಕುಕ್ಕರಲ್ಲಿ ಫಸ್ಟು ಬೇಯಿಸ್ಕೊತೀನಿ. ಈಗ ನಾನು 3/4 ಪಾವು ಸಣ್ಣ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಕಣಕ ಕಲಸೋಕ್ಕೆ 3/4 ಪಾವು ಸಣ್ಣ ರವೆ ತೊಗೊಂಡಿದ್ದೀನಿ. 1.5 ಪಾವು ಮೈದಾ ಹಿಟ್ಟು ತೊಗೊಂಡು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆ ಉಪ್ಪು, ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಕಲಿಸ್ಕೊತೀನಿ. 1.5 ಪಾವು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಚಿಟಿಕೆ ಉಪ್ಪು, 1 ಸ್ಪೂನ್ ತುಪ್ಪ, ಒಂಚೂರು ಅರಿಶಿನ ಹಾಕಿ ನೀರು ಹಾಕಿ ನಿಧಾನಕ್ಕೆ ಕಲಿಸ್ಕೋಬೇಕು. ಫಸ್ಟೇ ನೀರು ಹಾಕ್ಕೋಬಾರ್ದು, ನಿಧಾನಕ್ಕೆ ಕಲಸಿ ಇಟ್ಕೋಬೇಕು. ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಈಗ ನಿಧಾನಕ್ಕೆ ಕಲಿಸ್ಕೋಬೇಕು. ಒಂದೇ ಸರಿ ನೀರು ಹಾಕ್ಕೋಬಾರ್ದು, ನಿಧಾನಕ್ಕೆ ಮೃದುವಾಗಿರಬೇಕು, ಸಾಫ್ಟಾಗಿರಬೇಕು ಹಿಟ್ಟು. ಇದನ್ನು 1 ಅವರ್ 2 ಅವರ್ಸು ನೆನೆಸಿ ಆಮೇಲಿಂದ ಮಾಡ್ಕೋಬೇಕು, ಹೂರಣ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಇದು ನೆನೆಯುತ್ತೆ. ಇವಾಗ ಬೇಳೆ ಬೆನ್ಸ್ಕೊಂಡಿದ್ದೀನಿ. ಬೇಳೆಗೆ 1 ಪಾವು ಬೆಲ್ಲ ಹಾಕಿದ್ದೀನಿ, ಒಂದು ಕಾಲಿಗೆ 1 ಕಾಲು ಬೆಲ್ಲ ಹಾಕಿದ್ದೀನಿ. ಇದಕ್ಕೆ ಒಂಚೂರು ಜಾಕಾಯಿ, ಜಾಪತ್ರೆ, ಏಲಕ್ಕಿ ಎಲ್ಲ ಹಾಕಿ ಸ್ವಲ್ಪ ಕೊಬ್ಬರಿ ಹಾಕಿ ರುಬ್ಕೊತೀನಿ. ಇವಾಗ ಗ್ರೈಂಡರಲ್ಲಿ ರುಬ್ಕೋಬೇಕು.
ಈಗ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀವಿ. ಇದಕ್ಕೆ ಎಣ್ಣೆ ಮುಳುಗೋ ಅಷ್ಟು ಹಾಕಿದ್ದೀನಿ. ಅದು 1 to 2 hours ಚೆನ್ನಾಗಿ ನೆನಿಬೇಕು. ಆವಾಗ ಅದು ಚೆನ್ನಾಗಿ ಮೃದುವಾಗಿ ಆಗತ್ತೆ. ಇದು ಗ್ರೈಂಡ್ ಮಾಡ್ಕೊಂಡಿರೋ ಹೂರಣನ ಈಗ ಬಾಣಲೆಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ನೀರಿನ ಅಂಶ ಇದ್ದರೆ ಚೆನ್ನಾಗಿ ಹುರಿಬೇಕಾಗತ್ತೆ. ನಂದ್ರೊಳಗೆ ನೀರಿನ ಅಂಶ ಜಾಸ್ತಿ ಇಲ್ಲ, ಒಂದು 5 ನಿಮಿಷ ಹುರ್ಕೋಬೇಕಾಗತ್ತೆ. ಒಂದು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಚೆನ್ನಾಗಿ ಒಂದು 5 ನಿಮಿಷ ಸಾಕು. ಯಾಕೆಂದರೆ ಇದು ತುಂಬ ಗಟ್ಟಿಗೆ ಇದೆ, ಹುರಿದೇ ಇದ್ದರೂ ಆಗ್ತಿತ್ತು. ಅಂದರೆ ಬೇಗ ಬಿಸಿಲುಗಾಲ ಆದ್ದರಿಂದ ಒಂದ್ಸಲಿ ಹುರ್ಕೊತಾ ಇದ್ದೀನಿ. ಈಗ ಒಂದು 2 ಅವರ್ಸ್ ಆದಮೇಲೆ ನೋಡಿ ಎಷ್ಟು ಮೃದುವಾಗಿ ಆಗಿದೆ ಹಿಟ್ಟು. ಈಗ ಗುಂಡು ಗುಂಡಕ್ಕೆ ಎಲ್ಲನೂ ಹೂರ್ಣನೂ ಗುಂಡುಗೆ ಮಾಡ್ಕೋಬೇಕು. ಎಷ್ಟು ಹೂರ್ಣ ತೊಗೊಂಡಿದ್ದೀವೋ ಅಷ್ಟೇ ನಾವು ಹಿಟ್ಟು ಕಣಕನೂ ತಗೊಂಡು ಬಾಳೆ ಎಲೆ ಮೇಲೆ ಚೆನ್ನಾಗಿ ಕೈಯಲ್ಲೇ ನಾವು ತಟ್ಕೋಬೋದು. ಕೈಯಲ್ಲಿ ನಿಮಗಾಗಲಿಲ್ಲ ಅಂದರೆ ಅದನ್ನು ನಾವು ಲಟ್ಟಣಿಗೆ ಒಳಗಡೆ ಲಟ್ಟಿಸ್ಕೋಬಹುದು. ಹೂರ್ಣನ ಇಟ್ಬಿಟ್ಟು ಇವಾಗ ನೋಡಿ ತಟ್ತಾ ಇದ್ದೀನಿ. ಬಾಳೆ ಎಲೆಗೆ ಮುಂಚೆನೇ ಎಣ್ಣೆ ಸವರ್ಕೊಂಡಿದ್ದೀನಿ. ತವಾನ ಗ್ಯಾಸ್ ಮೇಲಿಟ್ಟು ತವಾನ ಬಿಸಿ ಮಾಡ್ಕೊತಾ ಇದ್ದೀನಿ. ತವಾ ಬಿಸಿ ಆಗುತ್ತೋ ಇದು ತಟ್ಕೊಂಡಿರೋದನ್ನು ನೀವು ಬೇಕಿದ್ರೆ ಹೋಳಿಗೆ ಶೀಟಲ್ಲೂ ಮಾಡ್ಕೋಬೋದು. ತವಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ತೆಂಗಿನ ಜುಂಗ್ ಇರುತ್ತಲ್ಲ ಅದರೊಳಗಡೆ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ನಾವು ಬಾಳೆ ಎಲೆಯಲ್ಲಿ ತಟ್ಕೊಂಡಿರೋ ಹೋಳಿಗೆನ ಅದ್ರ ಮೇಲೆ ಹಾಕಬೇಕು. ಒಂದೆರಡು ಮೂರು ನಿಮಿಷ ಬಿಟ್ಟರೆ ಅದು ಭಾಳ ಬಿಸಿಯಾಗಿ ತವಕ್ಕೆ ಹೋಳಿಗೆ ಅಂಟ್ಕೊಳ್ಳುತ್ತೆ. ಆವಾಗ ಇದನ್ನು ನಿಧಾನಕ್ಕೆ ಬಿಡಿಸ್ಕೊಂಡು ತೆಕ್ಕೋಬೇಕು. ಬೇಗ ಆಗೋಗುತ್ತೆ ಹೋಳಿಗೆ ಬಿಸಿ, ಆದ್ದರಿಂದ ಸ್ವಲ್ಪ ಬೇಗ ಬೇಗನೆ ನಾವು ತಟ್ಕೊಂಡು ಹೋಳಿಗೆನ ಹಾಕ್ಕೋಬೇಕಾಗತ್ತೆ. ನೋಡಿ, ಒಂದೆರಡು ನಿಮಿಷದಲ್ಲಿ ಅದು ಹೋಳಿಗೆ ಆಗೋಗುತ್ತೆ. ತುಂಬ ಸುಲಭ, ಏನು ಕಷ್ಟ ಏನಿಲ್ಲ ಇದು ಮಾಡೋದು. ನಿಮಗೆ ಹಂಗೆ ಕೈಯಲ್ಲಿ ತಟ್ಕೊಳಕ್ಕಾಗಿಲ್ಲ ಅಂದರೆ ಪೋಲ್ ಪಾಟಲ್ಲಿ ಅದನ್ನು ನಾವು ಲಟ್ಟಿಸ್ಕೋಬೋದು. ಚಪಾತಿ ಮಾಡ್ತೀವಲ್ಲ ಅದರೊಳಗೆ. ಹೋಳಿಗೆ ಶೀಟಲ್ಲೂ ನಾವು ಇದನ್ನು ಮಾಡ್ಕೋಬೋದು. ನೋಡಿ, ಈಗ ಹೋಳಿಗೆ ರೆಡಿ ಆಗ್ತಾ ಇದೆ. ಇದರ ಮೇಲೆ ನಾವು ತುಪ್ಪ, ಹೋಳಿಗೆ ಮೇಲೆ ತುಪ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನಬಹುದು. ನೋಡಿ, ಹೇಗೆ ನಿಧಾನಕ್ಕೆ ಬಾಳೆ ಎಲೆನ ಬಿಡಿಸ್ಕೋಬೇಕು. ಮನೆಯಲ್ಲಿ ಮಾಡಿಕೊಂಡ್ರೇ ಚೆನ್ನಾಗಿರತ್ತೆ. ನಾವು ಅಂಗಡಿಯಿಂದ ಬೇರೆಯವ್ರು ಮಾಡಿದರೆ ನಮಗೆ ನಾವು ಮಾಡಿದ್ದಷ್ಟು ತೃಪ್ತಿ ಇರೋದಿಲ್ಲ. ನಾವೇ ಮಾಡಿದರೆ ಮನಸ್ಸಿಗೆ ತೃಪ್ತಿನೂ ಸಿಗತ್ತೆ. ನಾವು ಮನೆಯಲ್ಲಿ ಎಲ್ಲರೂ ಹಂಚ್ಕೊಂಡು ತಿನ್ಬೋದು. ನೋಡಿ, ಈಗ ಹೂರ್ಣದ ಹೋಳಿಗೆ ತಯಾರಿ ಆಗಿದೆ. ತಿನ್ನೋದೊಂದೇ ಬಾಕಿ. ಇದನ್ನು ನಾವು ಹೂರ್ಣದ ಹೋಳಿಗೆನ ನಾವು 2-3 ದಿವಸ ಇಟ್ಕೊಂಡು ತಿನ್ಬೋದು. ಒಂದು ಡಬ್ಬಿನಲ್ಲಿ ಮುಚ್ಚಿಟ್ಕೊಂಡು ಆಮೇಲೆ ನಮಗೆ ಬೇಕಾದಾಗ ಒಂದೆರಡು ಮೂರು ದಿವಸ ಇಟ್ಕೊಂಡು ತಿನ್ಬೋದು. Thanks for watching this video. Please like, share and subscribe to our channel.